ಅಟ್ಲೀಸ್ಟ್ ಅರ್ಧ ಉಳಿಸ್ಬೇಕು, ಬ್ಲೀಡಿಂಗ್ ಆಗ್ತಾಯಿದೆ, ಅರ್ಧ ಲಿವರ್ ಪೀಸ್ನ ತೆಕ್ಕೊಂಬಿಟ್ಟೆ. First time I sister she senior to me, ಡಾಕ್ಟ್ರೆ ಅಲ್ಲೊಲ್ಲಿಗೆ ಹಾಕಿ ಇಲ್ಲೋ, I am grateful to her. ನಾನು ಚಿಕ್ಕ ತೊಳೆದ್ರ ಹೋದ್ಮೇಲೆ ಇಲ್ಲಿ ತೊಗೊಂಡೆ, ಎಕ್ಸ್ಟೆಂಡ್ ಮಾಡಿದೆ ಸರ್. 6 ಮೀಟ್ರ್ ಇರುತ್ತೆ ಮಕ್ಕಳಿಗೂ ಕರುಳು, ಅದರೊಳಗೆ 3 ಮೀಟ್ರ್ ಕೊಳ್ತೋಗ್ಬಿಟ್ಟಿದೆ, ಗ್ಯಾಂಗ್ರೀನ್ ಅಂತೀವಿ ನಾವು. ರಾತ್ರಿ 1 ಗಂಟೆಗೆ ಇಡೀ ಹಾಸ್ಪಿಟಲ್ ಸ್ಟಾಫ್ನ ತಂದು ನಿಲ್ಲಿಸಿ ಅನ್ನಿ ನಿಲ್ಲಿಸ್ತೀನಿ ಅನ್ನೋ capacity. See, this kind of an administration can also be done ಅಂತ. ಪ್ರೀತಿಯಿಂದ ಯಾವಾಗಲೂ ಚಾಟಿನೇ ಬೇಕಿಲ್ಲ ಸರ್. ಅವ್ರ ಪರವಾಗಿ ಇವ್ರಿಗೆ ಕ್ವಶನ್ ಕೇಳೇನಿ, ಇವ್ರಿಗೆ ಆನ್ಸರ್ ಗೊತ್ತಿಲ್ಲದಿದ್ದರೆ ನಾನು ಹೇಳೇನಿ sir. That was my strength.
ನೀವು ಬಹಳಷ್ಟು ಹುದ್ದೆಗಳನ್ನು ಒಂದು ಲಿಸ್ಟ್ ಮಾಡಿಕೊಂಡು ಓದುವಷ್ಟು ಇದೆ.
ಹೌದು ಹೌದು
ನೀವು ಆ ಥರದ ಈ ಮೆಡಿಕಲ್ ಒಂದು ಹಂತದಲ್ಲಿ ಒಬ್ಬ ಹಳ್ಳಿಯಿಂದ ಬಂದವನು, ರೈತಾಪಿ ಜನಾಂಗದಿಂದ ಬಂದವನು, ಬಡತನದಿಂದ ಬಂದವರು ಏನು ಮಾಡ್ತಾರೆ ಅಂದರೆ, ಬದುಕಿನ ಒಂದು ಹಂತದಲ್ಲಿ ನನಗೊಂದಿಷ್ಟು ಸಂಬಳ ಬರುತ್ತೆ, ರೆಕಗ್ನೇಷನ್ ಸಿಗುತ್ತೆ ಅಂತಂದಾಗ ಅಲ್ಲಿಗೆ ಅದನ್ನು ತನ್ನ ಎಂಡ್ ಅಂತ, ಡೆಡ್ ಎಂಡ್ ಅಂತಲೇ ಭಾವಿಸ್ತಾರೆ. ಆದರೆ ನೀವು ನೋಡಿದರೆ ಪ್ರತಿ ಹಂತದಿಂದಲೂ ಯಾವ್ಯಾವುದೋ ಸಂಸ್ಥೆಯ ಡೀನ್ ಆಗ್ತೀರಿ, ಯಾವ್ಯಾವುದೋ ಸಂಸ್ಥೆಯ ಆರ್ಗನೈಸರ್ ಆಗ್ತೀರಿ, ಆಮೇಲೆ ಬಹಳಷ್ಟು ಅದು ಲೆಕ್ಕಕ್ಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದಷ್ಟು ನೀವು ಬೇರೆ ಬೇರೆ ಡಿಗ್ರಿಗಳನ್ನು ತಗೊಳ್ತೀರಿ. ಈ ಹಂಬಲ್ನೆಸ್ಸನ್ನು ಈವರೆಗೂ ಮುಂದುವರಿಸಿದ್ರಲ್ಲ, ಹೇಗೆ ಅದು?
ಸರ್, ನಾನು 56ನೇ ವರ್ಷದಲ್ಲಿ MBA ಮಾಡಿದೆ ಸರ್. MBA ಮಾಡಿದ ಮೇಲೆ ನನ್ನ ಔಟ್ಲುಕ್ಕೇ ಚೇಂಜ್ ಆಯ್ತು ಸರ್. ನಾನು ತುಂಬ ಜನ ಡಾಕ್ಟ್ರುಗಳಿಗೆ ಹೇಳ್ತೀನಿ, your outlook will change. ನಮ್ಮ MBBSನಾಗ ಏನು ಕಲ್ತಿಲ್ವೋ ಅದನ್ನು MBA ಹೇಳ್ಕೊಡುತ್ತೆ. ಸಮಾಜದಲ್ಲಿ ಹೆಂಗೆ you must deal with a human being. ಅದಕ್ಕೆ ನಾನು ಮಾಡಿದೆ ಸರ್. ಕರ್ನಾಟಕ ಓಪನ್ ಯೂನಿವರ್ಸಿಟಿಯಿಂದ when I was the superintendent of Kempegowda hospital, MBA ಮಾಡಬೇಕು ಅನ್ನೋ ಆಸೆಗೆ ಒಂದು ಕಾಲೇಜ್ ಸೇರ್ಕೋತೀನಿ. ನನ್ನ ಫ್ರೆಂಡ್ದೇನೆ ಐಶ್ವರ್ಯ ಕಾಲೇಜ್ ಅಂತ ಇತ್ತು, ಅಲ್ಲಿ ಸೇರಿಕೊಂಡು ಕನ್ನಡ, ಹೌದು, ನಾನು MBA ಮಾಡ್ತೀನಿ.
ಹೌದೌದು, ಭಾಳ ಫೇಮಸ್ ಕಾಲೇಜ್ ಅದು.
ಆಲ್ these ಇದು ಸರ್, ಯಾವತ್ತೂ ಕೂಡ ಮನುಷ್ಯನಿಗೆ ಶೋಭೆ ತರುವಂಥದ್ದು. ಅಫ್ಕೋರ್ಸ್ ಬಿಡಿ, the great man, ನೀವು ಅವಲೇ ಅಂಬೇಡ್ಕರ್ ಹೆಸರು ಹೇಳಿದ್ರಿ, ಆ ಪುಣ್ಯಾತ್ಮಂದ ಇದು ನೋಡಿದರೆ ಎನಿವೆ ಅವ್ರು ನಮ್ಮ ಪ್ರೊಫೆಷನ್ ಅಲ್ಲ, ಅದು ಡಿಫ್ರೆಂಟ್ ಇದು.
ಹೌದು,
ಬಟ್ ನನ್ನ ಪ್ರೊಫೆಷನಲ್ಲಿ ಇದ್ಕೊಂಡು ಏನು, ಹಾಂ ಹೌದು ಸರ್, ಹೌದು ಸರ್, ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ಅದು.
ಬಹುಶಃ ನಿಮ್ಮಷ್ಟು ಈ ರೀತಿಯ ಕರ್ನಾಟಕದಲ್ಲಿ ಇಲ್ಲ ಅಂತ ಅಂದ್ಕೊಳ್ತೇನೆ.
ಹೌದು, ಇದ್ದಾರೆ ಸರ್, ಇದ್ದಾರೆ. ನಾನು ಒನ್ ಅಮಾಂಗ್ ದೆಮ್. ನಾನು ಏನಂದರೆ ಎನಿ ಫೆಲೋಶಿಪ್ ಅದರೊಳಗೆ ನಾನು academically I was very strong sir. ನನಗೆ ಆಸೆ, ನೋಡಿ ಸರ್, ಯಾವುದೇ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ನೊಳಗೆ ಒಂದು ಸೆನ್ಸಿಬಲ್ ಕ್ವಶನ್ ನಾನು ಎದ್ದು ನಿಂತ್ಕೊಂಡ್ರೆ ಡಾಕ್ಟರ್ ಆಂಜನಪ್ಪ ಆ್ಯಂಡ್ ಇನ್ನೊಂದು ಸರ್, ಆಲ್ ಯಂಗ್ಸ್ಟರ್ಸು ಒಂಥರ ಭಯ ಅವ್ರಿಗೆ ಕ್ವಶನ್ ಕೇಳಲಿಕ್ಕೆ.
ನಾನು ನಿಂತರೆ ಆನ್ their behalf ನಾನು ಕೇಳ್ತೀನಿ ಸರ್. ನನಗೆ ಆ್ಯಸ್ ಅನ್ ಅಕಾಡೆಮಿಷಿಯನ್ನು 28 ವರ್ಷ I was the moderator for South Indian post graduate program. ಬೆಂಗಳೂರಿನಲ್ಲಿ ನವಂಬರ್ನಲ್ಲಿ ಒಂದು ವಾರ ಮಾಡ್ತೀವಿ, Monday to Saturday. All post graduates from all colleges of South India, Tamil Nadu, Andhra ಬರ್ತಾರೆ. 350-500 ಜನದವರೆಗೂ ಈ ಕಡೆ ಕೂತ್ಕೋತಾರೆ. 6 ಜನ professors, they will be there, I am there in between. So I use to interact. ಇವರೇನ ತಪ್ಪು ಮಾತಾಡಿ ಸರ್, ವಿತ್ ಪ್ರಿಪ್ರೇಷನ್ ತಪ್ಪು ಮಾತಾಡಿದರೆ ವೆರಿ ಹಂಬ್ಲಿ, ಇಲ್ಲ sir what that boy told is correct ಅಂತ ಹೇಳೋ ಕೆಪಾಸಿಟಿ ನನ್ನೊಬ್ಬನಿಗೆ. ಅವ್ರ ಪರವಾಗಿ ಇವ್ರಿಗೆ ಕ್ವಶನ್ ಕೇಳೇನಿ, ಇವ್ರಿಗೆ ಆನ್ಸರ್ ಗೊತ್ತಿಲ್ಲದಿದ್ದರೆ ನಾನು ಹೇಳೇನಿ sir. That was my strength. That's why I am very popular entire South India. ಅಲ್ಲೇ ಹೋಗಲಿ ಚೆನ್ನಾಗಿ ನಾನು sir I was your student ಅಂತಾರೆ. ಒಂದೇ ವಾರ ನಾನು ಟೀಚ್ ಮಾಡಿರೋದು. ಸೊ that academic strength ಇದೆಯಲ್ಲ, ಅದಕ್ಕೋಸ್ಕರ ನಾನು ಡಿಗ್ರಿ ಮಾಡ್ತೀನಿ. I am ಇದು ಅಂದರೆ ಆ್ಯಂಡ್ ಎಲ್ಲೂ ಕೂಡ ಯಾರಿಗೂ ಒಂಥರ ಕಾಲೆಳೆಯೋ ಕೆಲಸ ಮಾಡ್ತಿರಲ್ಲ sir. That I never used to do. Very humbly, very ಇದು ಅವ್ರಿಗೂ ಕೂಡ ಬೇಜಾರಾಗಬಾರ್ದು. What Anjanappa says is correct ಅನ್ನೋಂಗೆ. And as I was a very student friendly fellow sir. ನಾನು ಬೇರೆ ಬೇರೆ ನೀವು ಹೇಳ್ದಂಗೆ I was dean of Sambhram medical college, Saptagiri medical ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದೆ, 5-6 ಮೆಡಿಕಲ್ ಕಾಲೇಜ್ ಹಿಂಗೇನೆ ಈಗ ಆಕಾಶನೊಳಗಿದ್ದೀನಿ ಸರ್.
ಹೌದು ಹೌದು,
ನನಗೇನಂದರೆ ಮಕ್ಕಳಿಗೆ ನಾನು I should be ಒಂಥರ ರೋಲ್ ಮಾಡಿ. ನೀವು ನಂಬೋದಿಲ್ಲ ಸರ್, ನಮ್ಮ ಚಿಕ್ಕ ವಯಸ್ಸಿನ ನನಗೆ ಕಿವಿಗೆ ಓಲೆ ಹಾಕಿದ್ಲು.
ಅದೇ
ಹಿಂದೂಗಳು ಅಂದರೆ ಕಿವಿ ಚುಚ್ಚಬೇಕಲ್ಲ, ಅದು ಒಂದು ವರ್ಷ ಒಂದೇ ಒಂದಿತ್ತು, ಆಮೇಲೆ ಅದನ್ನು ತೆಗೆದಿಟ್ಬಿಟ್ಟೆ ನಾನು. ನಾನು ಡೀನ್ ಆದಾಗೆ ಫಸ್ಟ್ ಬ್ಯಾಚ್ ಬಂತು ಸಂಭ್ರಮ್ ಮೆಡಿಕಲ್ ಕಾಲೇಜ್. ಕೆಲವು ಹುಡುಗರು ಒಂದು ಕಿವಿಗೆ ಹಾಕ್ಕೊಂಡ್ರು, ಕೆಲವು ಎಲ್ ಕಿವಿ. It's a fashion, modern generation. ಕೆಲವು ಟೀಚರ್ಸು ನಾನೇ ನೋಡಿದ್ದೆ, ಅವ್ರನ್ನ ಬೈಯೋರು ಒಂಥರ ಅವನ್ನ ಏನೋ ಒಂಥರ ಪೋಲಿ ಥರ. ನನಗನ್ನೋದು it is if is good in his subject, if is disciplined in the class, that's enough for me. ಅವನೇನ ಹಾಕೊಳ್ಳಿ, it doesn't matter ಅನ್ನೋ ಥರ ನಂದು. ಕೆಲವು ಡಿಸಿಪ್ಲೈನ್ ಬಿಟ್ಟರೆ ಎಲ್ಲ ನಾನು ನೋಡಿದ್ರೆ ಮುಚ್ಕೊಳ್ಳೋರು ಹಿಂಗೆ. ನಾನು ಒಂದಿನ ನನ್ನ ಹೆಂಡ್ತಿಗೆ ಹೇಳಿದೆ, ಯಾಕೋ ಹುಡುಗರು ಹೆಸಿಟೇಟ್ ಮಾಡಿ, ನೀವೇ ಕಿವಿಗೆ ಹಾಕ್ಕೊಳ್ರಿ ಅಂತ. ನನ್ನ ತಂಗಿ ಒಂದು ಕೊಟ್ಲು, ನನ್ನ ಹೆಂಡ್ತಿ ಒಂದು ಕೊಟ್ಲು, ಡೈಮಂಡು ಹಾಕ್ಕೊಂಡು ಹೋಗ್ತೀನಿ ಸರ್. ಹುಡುಗರು ಖುಷಿಯೋ ಖುಷಿ, everybody wants selfie with me sir. ಹಿಂಗಿದ್ರೆ ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ನಲ್ಲಿ it's A wonderful sir. ನನಗೆ ಆ ಖುಷಿ, ಆ ಮಕ್ಕಳಿಗೆಲ್ಲ ಸಂತೋಷ, ನಾನು ಹೇಳಿದ್ದು ಕೇಳ್ತಾರೆ ಸರ್. ಇನ್ನೊಂದು ಸರ್, ಎಲ್ಲೋ ಜೀವನದಲ್ಲಿ ನಾನು 5 ವರ್ಷ ಸೂಪರ್ಡೆಂಟ್ ಆಗಿದ್ದೆ ಒಕ್ಕಲಿಗರ ಸಂಘದಲ್ಲಿ. ಒಂದು ಸಾರಿ ನಮ್ಮ ಪ್ರೆಸಿಡೆಂಟ್ ಕೆಂಚಪ್ಪಗೌಡರು, ರೇ ಡಾಕ್ಟ್ರೇ ಒಂದಿನಾದರೂ ಒಬ್ಬರಿಗೆ ಏನೋ ನೋಟಿಸ್ ಕೊಟ್ಟಿದ್ದೀರಿ ನೀ ಅಂತ. ನಾನು ಅವ್ರಿಗೆ ಹೇಳಿದೆ, ನಾನು ನೋಟಿಸ್ ಕೊಡ್ದಿರನೇ ಅಡ್ಮಿನಿಸ್ಟ್ರೇಟ್ ಮಾಡೋ ಅಂಥ ಅಡ್ಮಿನಿಸ್ಟ್ರೇಟರ್. ಹಳ್ಳಿ ಕಡೆ ಕೆಲಸ ಇಲ್ದಿರ ಮರ ಸುತ್ತು ಅಂತಾರಂತೆ, ನಾನು ಅಂತೋನಲ್ಲ ಸರ್. ರಾತ್ರಿ 1 ಗಂಟೆಗೆ ಇಡೀ ಹಾಸ್ಪಿಟಲ್ ಸ್ಟಾಫ್ನ ತಂದು ನಿಲ್ಲಿಸಿ ಅನ್ನಿ ನಿಲ್ಲಿಸ್ತೀನಿ.
ಅನ್ನೋ capacity. See, this kind of an administration can also be done ಅಂತ.
correct.
ಪ್ರೀತಿಯಿಂದ ಯಾವಾಗಲೂ ಚಾಟಿನೇ ಬೇಕಿಲ್ಲ ಸರ್. ಇದನ್ನು ನಾನು ಕಲ್ತಿದ್ದೀನಿ ಜೀವನದಲ್ಲಿ, ಅದನ್ನು ಪ್ರಾಕ್ಟೀಸು ಮಾಡ್ತೀನಿ ಯಾವತ್ತೂ ಕೂಡ. We must be people friendly, we must be student friendly. ಅದರೊಳಗಾಗಿ ಒಂದು ಟೀಚಿಂಗ್ ಹಾಸ್ಪಿಟ್ಲಾಗಿರೋರಂತೂ we must be patient friendly and student friendly. ಅದನ್ನು ನನ್ನ ಕೊಲೀಗ್ಸ್ಗೆ I am a role model sir. ಯಾರು ನನ್ನ ಕಡೆ 31 ವರ್ಷ ಕಿಮ್ಸ್ನಲ್ಲಿದ್ದೆ, ಯಾರು ಕೂಡ ಒಂದಿನ ಡಾಕ್ಟರ್ ಆಂಜನಪ್ಪ ಈ ಥರ ಮಿಸ್ಟೇಕ್ ಮಾಡಿದ್ರು, ಮಧ್ಯೆ ಹೋಗಿ ಅವ್ರ ಆಪ್ರೇಷನ್ ಅವ್ರ ಥಿಯೇಟ್ರ್ ಒಳಗೆ ಆಪ್ರೇಷನ್ ಮಾಡಿದ್ರು ಅನ್ಸ್ಕೊಂಡಿಲ್ಲ. 9 to 4 is my job. 4 o'clock ಆದಮೇಲೆ it is my work. ಆ ರೀತಿ ಬೇರೆಯವ್ರಿಗೂ ಹಂಗೆ ಹೇಳ್ತಾ ಇದ್ದೆ sir, you be like that, nobody can comment ಹಾಗೆ. ಸೊ ಇವೆಲ್ಲ ನನಗೆ ತುಂಬ ಖುಷಿ ಕೊಟ್ಟಿದೆ ಸರ್. ಸೊ ಹಾಗಾಗಿ
ಈಗ 35,000ಕ್ಕೂ ಹೆಚ್ಚು ಆಪ್ರೇಷನ್ ಮಾಡಿದ್ರಲ್ಲ, ಈ ಆಪ್ರೇಷನ್ನಿನ ಕೆಲವು ಮಿರಾಕಲ್ಸ್ ಏನಾದರೂ ನೆನಪಿದೆಯಾ?
ಕೆಲವು ರಿಯಲಿ ವಂಡರ್ಫುಲ್ ಸರ್.
ಹೇಳಿ ಸರ್.
ಅದು ಜೀವನದಲ್ಲಿ ಅನೇಕವು. ಆದರೆ ಒಂದು ಬುಲೆಟ್ ಇಂಜುರಿ ಒಂದು ಸರ್.
ಅದೊಂದು ಸ್ವಲ್ಪ ವಿವರಿಸಿ.
ಬುಲೆಟ್ ಇಂಜುರಿ ಅಂದರೆ ಭಾಳ ಜನಕ್ಕೆ ಐಡಿಯಾ ಇರಲ್ಲ. ನಾನು ಸಿನಿಮಾ ಸರ್, ನಾವೆಲ್ಲ ಸಿವಿಲಿಯನ್ ಸರ್ಜನ್ಸು, ಈ ಮಿಲ್ಟ್ರಿ ಸರ್ಜನ್ಸ್ ಬೇರೆ ಇದ್ದಾರೆ, ಅವರು ಕಮಾಂಡೋ ಹಾಸ್ಪಿಟ್ಲ್ ಅಂತ ಇದೆ, they're all trained there. ಅವರು ವಾರ್ಗೆಲ್ಲ ಕರ್ಕೊಂಡು ಹೋಗ್ತಾರೆ. ಅವರು ನಮಗೆ ಎಕ್ಸ್ಪೋಜರೇ ಇಲ್ಲ. ನಮ್ಮ ಬುಕ್ನ ಬರೆದಿರ್ತಾರೆ ಬುಲೆಟ್ ಇಂಜುರಿ ಏನಾಗುತ್ತೆ ಅಂತ. ನಾವು ಸಿನಿಮಾ ನೋಡಿದ ಅಮಿತಾಬ್ ಬಚ್ಚನ್ ಪಿಕ್ಚರ್ನೊಳಗೆ ಈ ವಿಲ್ಲನ್ ಇಲ್ಲೇ ಹೊಡಿತಾನೆ, ಹೀರೋ ಎಲ್ಲ ಒಂದು ಇದಕ್ಕೆ ಹೋಯ್ತಾನೆ, ಅಲ್ಲಿ ಹೋಗ್ಬಿಟ್ಟು ಒಂದು ಚಾಕು ಬಿಸಿ ಮಾಡಿ ಠ್ ಅಂತ ತೆಗಿತಾರೆ ಅಷ್ಟೇ ಸರ್.
ಹೌದು, ಇಲ್ಲಿ ಹೊಡಿತಾನೆ. ಹಾಂ ಹಾಂ,
ನನಗೆ ಅವತ್ತು ಏನಾಯಿತು ಅಂದರೆ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ಅಸಿಸ್ಟೆಂಟ್ ಪ್ರೊಫೆಸರ್, ಇನ್ನೂ ತುಂಬ ಸರ್ಜರಿಗೆ ಎಕ್ಸ್ಪೋಸ್ ಆಗಿರಲ್ಲ ನಾವೆಲ್ಲ. ಡಾಕ್ಟರ್ ವಿಠಲ್ ಅವ್ರ ಜೊತೆಗೆ ವರ್ಕ್ ಮಾಡಿದ್ದೆ, ಥೈರಾಯ್ಡ್ ಮಾಡಿದ್ರೆ he was the best surgeon. Doctor Mariyappa ಇದ್ದರು, ಅವ್ರ ಕೈ ಕೆಳಗೆ ವರ್ಕ್ ಮಾಡೇವಿ. ನಾನೇ ಫಸ್ಟ್ ಟೈಮು ಲಿವರ್ನ ಅರ್ಧ ತೆಗೆಯೋದು, ಇದೆಲ್ಲ ಪಾರ್ಷಿಯಲ್ ಹೆಪಟೆಕ್ಟಮಿ ಇವೇನು ಮಾಡೇ ಇಲ್ಲ. ಅವತ್ತಿನ ಅವಕಾಶ ಹೆಂಗೆ ಅಂದರೆ, ಭಾನುವಾರ ಅವತ್ತು ಬೆಳಗ್ಗೆ ಚಿಕ್ಕಬಳ್ಳಾಪುರದಲ್ಲಿ IMA meeting ಇರುತ್ತೆ. ಡಾಕ್ಟರ್ ವಿಠಲ್ ನಮ್ಮ ಗುರು, he was the chief guest. ನಾನು ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಅವ್ರನ್ನ ಒಂದು ಕಾರ್ ಅರೇಂಜ್ ಮಾಡಿ ಅವ್ರ ಜೊತೆಗೆ ಹೋಗ್ತೀನಿ. ಮಧ್ಯಾಹ್ನ ಟಾಕ್ ಎಲ್ಲ ಆಗುತ್ತೆ, ಸಾಯಂಕಾಲ ಟೀ ಕುಡಿದು ವಾಪಸ್ ಬರ್ತೀವಿ. ನಾನು ಬೋರಿಂಗ್ ಹಾಸ್ಪಿಟ್ಲ್ ಹತ್ರ ಡ್ಯೂಟಿ ಡಾಕ್ಟ್ರ್ ಅವತ್ತು ರಾತ್ರಿಗೆ, ನಾನೇ ಆನ್ ಡ್ಯೂಟಿ. ಮೇಜರ್ ಹಾಸ್ಪಿಟ್ಲಾಗೆಲ್ಲ ಡ್ಯೂಟಿ ಮಾಡೋರು ಜೂನಿಯರ್ಸ್ ಯಾವುದು, ಇಡೀ ಹಾಸ್ಪಿಟ್ಲ್ ನೋಡ್ಕೊಳ್ಳೋರು ಪೋಸ್ಟ್ ಗ್ರಾಜ್ಯುಯೇಟ್ಸ್, ಅದು ಪರ್ಟಿಕ್ಯುಲರ್ ವರ್ಕಿಂಗ್ ಅವರ್ ಆದಮೇಲೆ.
ಜೂನಿಯರ್ಸ್ ಯಾವಾಗಲೂ. ಹೌದು,
ಸೊ ಪೋಸ್ಟ್ ಗ್ರಾಜ್ಯುಯೇಟ್ ಇರ್ತಾರೆ. ನಾನು ಅಲ್ಲಿ ಬರ್ತೀನಿ ಸರ್, ದೊಡ್ಡ ಗಲಾಟೆ Shivajinagar area, we came to know ಗೋಲಿಬಾರ್ ಆಗಿದೆ ಅಂತ. ಸೊ ನಾನು ಇಳ್ಕೊಂಬಿಟ್ಟು ವಿಠಲ್ ಡಾಕ್ಟ್ರನ್ನ ಅವ್ರನ್ನ ಆ ಕಡೆಯಿಂದ ಹೋಗಿ ಡ್ರಾಪ್ ಮಾಡೋದು. ಒಳಗೆ ಎಂಟ್ರಿ ಆದರೆ ದೊಡ್ಡ ಗಲಾಟೆ. Already I am the duty doctor. ಕ್ಯಾಶುಯಾಲಿಟಿಗೆ ಹೋಗ್ತೀನಿ, ಆಲ್ರೆಡಿ ಎಂಟ್ರಿ ಮಾಡ್ತಾಯಿದ್ದಾರೆ. ನಾರಾಯಣಪ್ಪ ರೀ ಡಾಕ್ಟ್ರ್, ಅವಾಗಿನ್ನ ಮೊಬೈಲ್ ಇರಲಿಲ್ಲ, ಓನ್ಲಿ ಲ್ಯಾಂಡ್ಲೈನ್. ಯಾರಿಗೆ ಫೋನ್ ಮಾಡಬೇಕು ಇದು ಇಲ್ಲ, ಯಾರು ಯಾರು ತೆಗೆಯೋ ಇದರಲ್ಲೂ ಇಲ್ಲ. ನಾರಾಯಣಪ್ಪನವ್ರು ಹೇಳಿದ್ರು, you go to operation theatre. Sir 7:45 ಅಲ್ಲಿ ಸಾಯಂಕಾಲ ಆಗಿರೋದು ಗೋಲಿಬಾರು. ಬರ್ತೀನಿ, ಫಸ್ಟ್ ಹುಡುಗನ್ನ ನಮ್ಮಲ್ಲೆಲ್ಲ ಎಮರ್ಜೆನ್ಸಿ ಆಪ್ರೇಷನ್ ಅಂದರೆ ಅಟ್ಲೀಸ್ಟ್ ವಾರ್ಡ್ಗೆ ಹೋಗಿ ಆ ಪಾರ್ಟೆಲ್ಲ ಶೇವ್ ಮಾಡಿಕೊಂಡು OT dress ಹಾಕ್ಬಿಟ್ಟು ಕಳಿಸ್ಬೇಕು.
Correct correct.
ಏನಕ್ಕೂ ಅವಕಾಶ ಇಲ್ಲ. ಅವ್ನು ಬ್ಲಡ್ ಸುರಿತಾ ಇದೆ, ಅಲ್ಲಿ ಎಂಟ್ರಿ ಮಾಡ್ಕೋತಾರೆ, ಸೀದಾ ಟ್ರಯಾನಿಮಲ್ ಆಪ್ರೇಷನ್ ಇದೆ. ಅಲ್ಲಿ ಬರ್ತೀನಿ ಸರ್, ಆ ಮುಸ್ಲಿಂ ಮುಲ್ಲಗಳು ಇರ್ತಾರಲ್ಲ, ಅವರ ಗುರುಗಳು ಎಲ್ಲ ನಿಂತಿದ್ದಾರೆ. ಏ ಕೋನ ಇರೇ ಡಾಕ್ಟ್ರು ಅಂತಾನೆ. ಅವ್ರ ಭಾಷೆ ಗೊತ್ತಲ್ಲ. ನಾನು ಮೆಲ್ಲಿಗೆ ಹೋದೆ. ನಾನು ದೇಖೋ ಭಯ್ಯ, ಮೈ ಡಾಕ್ಟ್ರು ಹ್ಞೂ, ಆಂಜನಪ್ಪ ಡಾಕ್ಟ್ರು ಹ್ಞೂ, ಗರ್ಮೆ ಆಂಜನಪ್ಪ ಹ್ಞೂ, ಇದರ ಸರ್ಜನ್ ಹ್ಞೂ, ಮೈ ಅಂದರ್ ಜಾನ್. ಅಷ್ಟರೊಳಗೆ ಯಾವನೊಬ್ಬ ನೋಡ್ದ ನನ್ನ ಕಡೆ, ಅಲ್ಲಿ ತುಂಬ ನನ್ನ ಮುಸ್ಲಿಂ ಪೇಷಂಟ್ಸ್ ಇದ್ದರು. ಏ ಓ ಅಚ್ಚ ಡಾಕ್ಟ್ರೇ ಛೋಡ್ರೆ ಅಂದರಂದ. ಇವನು ಹೇಳಿದ್ಮೇಲೆ ನಾನು ಒಳಗೆ ಬಿಟ್ಟರು ಸರ್. ಫಸ್ಟ್ ಪೇಷಂಟ್ ಬಂತು, ಅವನು ಅಲ್ಲೇ ಬಟ್ಟೆ ತೆಗೆದಿದ್ದು ಪೇಂಟ್ ಮಾಡ್ತೀವಿ. ಅನಸ್ತೇಷಿಯಾ ಲಕ್ಕಿಲಿ ಶ್ರೇಯಾವತಿ ಅಂತ ಒಂದು PG ಇದ್ಲು, ಕೊಟ್ಟರು. Sir, I open the abdomen, liver ಕಿತ್ಕೊಂಡು ಹೊರಟೋಗ್ಬಿಟ್ಟಿದೆ, ಅರ್ಧ ಲಿವರ್. ಲಿವರ್ನ ಪೂರ್ತಿ ತೆಗಿಯೋಕ್ಕಾಗಲ್ಲ, ಅವ್ನು ಉಳಿಯಲ್ಲ, ಅಟ್ಲೀಸ್ಟ್ ಅರ್ಧ ಉಳಿಸ್ಬೇಕು. ಬ್ಲೀಡಿಂಗ್ ಆಗ್ತಾಯಿದೆ, ಅರ್ಧ ಲಿವರ್ ಪೀಸ್ನ ತೆಕ್ಕೊಂಬಿಟ್ಟೆ. First time I sister she senior to me, ಡಾಕ್ಟ್ರೆ ಅಲ್ಲೊಲ್ಲಿಗೆ ಹಾಕಿ ಇಲ್ಲೋ. I am grateful to her because of her that day I learn how to do partial hepatectomy. ಇನ್ನೊಂದು ನೆಕ್ಸ್ಟ್ ಪೇಜ್ ಒಬ್ಬನ ಕಳಿಸ್ದು, ಇನ್ನೊಬ್ಬ ಬರ್ತಾನೆ, ಇದು ಕಿತ್ಕೊಂಡೋಗ್ಬಿಟ್ಟಿದೆ ಸ್ಪ್ಲೀನು, ಸ್ಪ್ಲೀನ್ ತೆಗೆದೆ. ಇನ್ನೊಬ್ಬ ಇಂಟೆಸ್ಟೈನು ಇಷ್ಟು ತೂತುಗಳು, ಅದನ್ನು 6 ಮೀಟ್ರ್ ಇರುತ್ತೆ ಇಂಟೆಸ್ಟೈನು, ಅದನ್ನು ಇಷ್ಟು ತೆಗೆದುಬಿಡ್ತೀವಿ, ಎರಡು ತಂದು ಪ್ಯಾಚ್ ಹಾಕ್ಬಿಡ್ತೀವಿ. ಹಿಂಗೆ ಇಂಥವು ಬೆಳಗ್ಗೆವರೆಗೂ, ನೆಕ್ಸ್ಟ್ ಡೇ 10:45ವರೆಗೂ ಕಂಟಿನ್ಯೂಸ್. ಮಧ್ಯೆ ಅವರೇ ಒಂದು ಸ್ವಲ್ಪ ಟೀ ಅದು ಇದು ತಂದು ಕೊಡ್ತಾರೆ, ಮಧ್ಯೆ ನಾವು ಅದನ್ನು ಕುಡ್ಕೋತೀವಿ. ಸೊ ಒಬ್ಬ ಹೌಸ್ ಸರ್ಜನು ನಾನು, that was a great occasion ನನಗೆ. As a surgeon it's an opportunity for me. ಬೇರೆ ಯಾರಿಗೂ ಹಂಗೆ ಸಿಗೋದಿಲ್ಲ ಅವಕಾಶ. ಅನ್ಫಾರ್ಚುನೇಟ್ಲಿ ಪಾಪ ಅವ್ರು ಸಫರರ್ಸು, ಬಟ್ ಒಬ್ಬ ಸರ್ಜನ್ಗೆ ಆಪ್ರೇಷನ್ ಮಾಡಲಿಕ್ಕೆ ಏನು ಅವಕಾಶ, ನನಗೆ ಬೇರೆ ಯಾವ ಟೈಮ್ನಲ್ಲೂ ಈ ಕಾನ್ಫಿಡೆನ್ಸ್ ಬರ್ತಿರಲಿಲ್ಲ. ಸೊ ಅಲ್ಲಿಂದ ಶುರುವಾಯಿತು ನನ್ನ ಕಾನ್ಫಿಡೆನ್ಸ್, ಎಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬಂದ್ಬಿಡ್ತು. ನನ್ನ ಸಣ್ಣ ನರ್ಸಿಂಗ್ ಹೋಮ್ನಾಗ ಸರ್, ಒಂದು ಲೇಡಿ ಇದೇ ಬಸವೇಶ್ವರ ನಗರದವರು, ಆ ಅಮ್ಮನ ಹೆಸರು ಶಾರದಮ್ಮ ಅಂತ ಅಡ್ಡ ಹೆಸರಿಟ್ಟಿದ್ದು. 17 ವರ್ಷ ಆಯಿತು ಸರ್. ಇವತ್ತು ಅವರು ಜಿಗಣಿ ಹತ್ರ ಒಂದು ಆಶ್ರಮ ಮಾಡ್ಕೊಂಡಿದ್ದಾರೆ. ಸಾತ್ವಿಕ ಹೆಂಗಸು ಅವಳು, ಮದುವೆ ಆಗಿಲ್ಲ ಸರ್. ಒಂದು ಹೊಟ್ಟೆ ಇಲ್ಲಿವರೆಗೂ ಇದೆ. ಆಯಮ್ಮ ನನ್ನ ಹತ್ರ ಬಂದಿರೋದು ಕಾಲು ಇಷ್ಟು ದಪ್ಪ ಆಗ್ಬಿಟ್ಟವೆ, ಹೋಮಿಯೋಪತಿ ಮೆಡಿಸಿನ್ ತೊಗೋತಾ ಇದ್ದಾರೆ. ಅಲ್ಲಿ ಗುರುಪ್ರಸಾದ್ ಅಂತ my own student, ನಾನು ಹೋಮಿಯೋಪತಿ ಕ್ಲಾಸ್ ತೊಗೊಂಡಿದ್ದೆ, ಆಯಮ್ಮನ appointed teacher to homeopathy college, Shankar Nayak doctor ಇದ್ದಾಗೆ. ಸೊ ಅವನು ನನ್ನ ಹತ್ರ ಕಳಿಸ್ತಾನೆ. ಆಯಮ್ಮನ ನೋಡ್ರಿ ಹೊಟ್ಟೆ ಏನಮ್ಮ ಇದು ಅಂದರೆ, ಏ ಅದೇನು ತೊಂದರೆ ಇಲ್ಲ ಬಿಡಿ ಡಾಕ್ಟ್ರೇ ಅಂತಾಳೆ. ಅಲ್ಟ್ರಾಸೌಂಡ್ ಮಾಡಿದ್ರೆ ಟ್ಯೂಮರ್. ಲಕ್ಕಿಲಿ ಟ್ಯೂಮರ್ಗಳಲ್ಲಿ ನಮ್ಮಲ್ಲಿ ಎರಡು ಥರ ಇರ್ತವೆ, ಒಂದು ಕ್ಯಾನ್ಸರು, ಒಂದು ಬಿನೈನು. ಇದು ಗರ್ಭಕೋಶ ನಮ್ಮ ಮುಷ್ಟಿ ಹತ್ರ ಇರುತ್ತೆ, ಇಲ್ಲೊಂದು ಗೋಲಿ ಇಲ್ಲೊಂದು ಗೋಲಿ, ಓವರಿ ಅಂತೀವಿ ನಾವು, ಅಂಡಾಶಯ. ಆ ಅಂಡಾಶಯ ಇದ್ದು ಹಿಂಗೆ ಬೆಳೆದು ಹಿಂಗೆ ಬೆಳೆದು ಹಿಂಗೆ ಬೆಳೆದು ಇಷ್ಟು ದಪ್ಪ ಆಗಿದೆ, 23 kg.
Oh my god.
So ಬೆಳೀತಾನೇ ಇದೆ. ಅವಳಿಗೆ ನೋವಿಲ್ವಲ್ಲ, ನಾಟ್ ಬಾದರ್ಡು, ಮಕ್ಕಳು ಇಲ್ಲ ಮರಿ ಇಲ್ಲ, ಹೆಂಗೋ ಇದೆ ಬಿಡು. ಕಾಲು ಊತ ಬಂದಿದೆ ಅಂತ ಡಾಕ್ಟ್ರ್ ಹತ್ರ ಹೋಗಿರೋದು. ನಾನು ಹೇಳಿ ಆಮೇಲೆ ಹೇಳಿದೆ, ಅವ್ರ ರಿಲೇಟಿವ್ನು ಕರೆಸಿ, ನೋಡಪ್ಪ, ಇದು ಟ್ಯೂಮರ್ ಇದೆ, ತೆಗಿಬೇಕು. ಡಾಕ್ಟ್ರೇ, ನಾನು ಉಳಿದು ಈಚೆಗೆ ಬರ್ತೀನ ಅಂದು. ನೋಡಮ್ಮ, ಇಬ್ಬರು ಕೈ ಮುಗಿದು ಒಳಕ್ಕೆ ಹೋಗೋಣ ಆಪ್ರೇಷನ್ ಥಿಯೇಟ್ರಿಗೆ. ನೀವೇನೋ ಗ್ಯಾರಂಟಿ ಬರ್ತೀರಿ ಡಾಕ್ಟ್ರೇ, ನಾನು ಅಂದ್ಲು. ಭಗವಂತನಿಗೆ ಕೈ ಮುಗಿಯೋಣಮ್ಮ, ನೋಡೋಣ ಇಬ್ಬರು ಬಂದ್ಬಿಡ್ತೀವಿ ಅಂತ. ಸರ್, ಇಲ್ಲಿಂದ ಅದು ಪೋಸ್ಟ್ ಮಾರ್ಟಮ್ ಇನ್ಸಿಷನ್ ಅಂತೀವಿ ನಾವು, ಯೂಶ್ವಲಿ 6 ಇಂಚ್ ಹಾಕ್ತೀವಿ. ಪೋಸ್ಟ್ ಮಾರ್ಟಮ್ ಮಾಡೋ ಮಾತ್ರ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಹಾಕ್ತೀವಿ. ಆ ಥರ ಇನ್ಸಿಷನ್ನು ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಹಾಕದೆ ಒಳಗೆ ಕೈ ಹಾಕಿ ಅದನ್ನು ಎತ್ತಿಡ್ಕೊಂಡೆ. ಅದು ಫೋಟೋಗಳೆಲ್ಲ ಇದ್ದಾವೆ ನನ್ನ ಹತ್ರ. ಇಷ್ಟು ದಪ್ಪ ಟ್ಯೂಮರು ಹಿಂಗೆ ಎತ್ತಿ ಸರ್ ಇವತ್ತು ಬದುಕಿದ್ದಾರೆ. That was my great achievement. ಅದು ಟೈಮ್ಸ್ ಆಫ್ ಇಂಡಿಯಾ ಒಳಗೆ ನನ್ನ ಫೋಟೋ ಎಲ್ಲ ಬಂತು ಆ ಟ್ಯೂಮರ್ ತೆಗೆದಾಗೆ. That is one ನನಗೆ ಭಾಳ ಇಂಟು. ಇನ್ನೊಂದು, ಈ ಜೀವಗಳು ಹೆಂಗೆ ಉಳಿತವೆ ಅನ್ನೋದು ಸರ್. ಒಂದು ಸಾರಿ ಒಬ್ಬ ಹುಡುಗ, ಅವನು ಡಾಕ್ಟರ್ MD Jain ಅಂತ ಇಲ್ಲೇ ಇದ್ದಾರೆ ನನ್ನ ಪ್ರಾಕ್ಟೀಷನರು. ಅವರು ರೆಫರ್ ಮಾಡಿದ್ದು ಕೇಸು, ಅವನ ಹೆಸರೇ ಚೆನ್ನಾಗಿದೆ, ಕುಲ ಕುಲ ಇದು ಸಮಥಿಂಗ್, ಕುಲನ ಉದ್ಧಾರ ಮಾಡ್ತಾರಲ್ಲ ಆ ಥರ ಹೆಸರಿಟ್ಟಿದ್ದಾರೆ. ಭಾಳ ವರ್ಷ ಆದಮೇಲೆ ಹುಟ್ಟಿರೋ ಹುಡುಗ ಅವನು. ಅಪೆಂಡಿಕ್ಸ್ ಅಂತ ಬಂದ. ಓಪನ್ ಮಾಡ್ತೀನಿ, ಅನಸ್ತಿಷ ಇಲ್ಲದಿದ್ದಾರೆ, ಕಾರ್ಡಿಯಾಕ್ ಅರೆಸ್ಟ್ ಆಗ್ಬಿಡ್ತು. ಅರೆಸ್ಟ್ ಆದರೆ ಉಳಿಯೋದು ಕಷ್ಟ. ಬಟ್ ನನ್ನ ಲಕ್ಕಿ ಹೆಂಗಿದೆ, ನನಗೆ ದೇವರು ನನಗೆ ವೆರಿ ಲಕ್ಕಿ ಹ್ಯಾಂಡ್ಸ್ ಕೊಟ್ಟಿದ್ದಾನೆ ಸರ್. ಏನೇ ಆಗಲಿ ಉಳ್ಕೋತಾರೆ. ಈ ರಿವೈವ್ ಮಾಡ್ದ, ಉಳ್ಕೊಂಡ. ಅವನು ಮೊನ್ನೆ ಮದುವೆ ಮಾಡೋದಕ್ಕೆ ಮೊದಲು ಹೊಲ್ಟೋದ ಅಂದ್ಕೊಂಡು, ಇವಾಗ ಮದುವೆನೂ ಆಗಿ ಅವನು ಬಂದು ನನ್ನ ಹತ್ರ ಸರ್ಕಮ್ಸಿಷನ್ ಅದೊಂದು ಮನಸ್ಸಿನಲ್ಲಿ ನೆನಪಿರುತ್ತೆ ನನಗೆ. ಇನ್ನೊಬ್ಬ ಹುಡುಗ ಸರ್, ಅವನು ನಮ್ಮ KS ಗೌಡ್ರು ಅಂತ ಇದ್ದಾರೆ ವಿಜಯನಗರದಲ್ಲಿ, 6 ವರ್ಷದ ಮಲಯಾಳಿ ಹುಡುಗ, ಒಬ್ಬನೇ ಸಣ್ಣ. ಅವಾಗೆಲ್ಲ ಅಲ್ಟ್ರಾಸೌಂಡ್ ಬಂದಿರಲಿಲ್ಲ ಇನ್ನು, ನಾವು ಕ್ಲಿನಿಕಲ್ ಡಯಾಗ್ನೋಸ್. ಅಪೆಂಡಿಸೈಟಿಸ್ ಅಂತ ಬಂದಿದ್ದು, ಚಿಕ್ಕ ತೆಳ್ಳಗಿರೋ ಅಬ್ಡಾಮನ್ನು. ನಾನು ಏನು ಸಿಂಪಲ್, ಇಲ್ಲಿ ಇಷ್ಟು ಉದ್ದಕ್ಕೂ ಇದ್ದರೆ ಅಪೆಂಡಿಕ್ಸ್ ಸಿಗುತ್ತೆ. ನಾನು ಅನಸ್ತೀಶಿಯಾ ಕೊಟ್ಟ ಮೇಲೆ ನಾವು ಹೊಟ್ಟೆ ಮೇಲೆ ಪೇಂಟ್ ಮಾಡ್ತೀವಿ ಅಯೋಡಿನ್ ಹಂಗೆ ಮಾಡೋ ಲೊಳಕ್ ಲೊಳಕ್ಕಂತು. ನನಗೆ ಡೌಟ್ ಬಂತು, ಇದು ಅಪೆಂಡಿಕ್ಸ್ ಎಲ್ಲ ಬೇರೆ ಏನೋ ಪ್ರಾಬ್ಲಮ್ ಇದೆ ಅಂತ. ನಾನು ಚಿಕ್ಕ ತೊಳೆದ್ರ ಹೋದ್ಮೇಲೆ ಇಲ್ಲಿ ತೊಗೊಂಡೆ, ಎಕ್ಸ್ಟೆಂಡ್ ಮಾಡಿದೆ ಸರ್. 6 ಮೀಟ್ರ್ ಇರುತ್ತೆ ಮಕ್ಕಳಿಗೂ ಕರುಳು, ಅದರೊಳಗೆ 3 ಮೀಟ್ರ್ ಕೊಳ್ತೋಗ್ಬಿಟ್ಟಿದೆ. ಗ್ಯಾಂಗ್ರೀನ್ ಅಂತೀವಿ ನಾವು, ಮಕ್ಕಳಲ್ಲಿ ಆಗಲ್ಲ, we don't know. ಇವನು ಡೆಫಿನೆಟ್ಲಿ ಆಪ್ರೇಷನ್ ಥಿಯೇಟ್ರಿಂದ ಆಚೆಗೆ ಹೋಗಲ್ಲ, ಬಟ್ ಮಾಡೋ ಸರ್ಜರಿ ಮಾಡಬೇಕು. ಡಾಕ್ಟ್ರಿಗೆ ಹೇಳಿ ಕಳಿಸ್ತೇವೆ, ಬಂದರು, ನೋಡಿ ಸರ್ ಹಿಂಗಿದೆ, ಅವ್ರ ತಂದೆನೂ ಕರೆದು ಬಿಡಿ, ಇದನ್ನು ರಿಸೆಕ್ಟ್ ಮಾಡಿ ಒಂದು ಬೇಸಿನ್ ಅದರೊಳಗೆ ಹಾಕಿದೆ. ಬೇಸಿನ್ ತುಂಬ ಕರುಳು, ಅದು ಎರಡು ಇನ್ನು ಉಳಿದಿದ್ದನ್ನು ಇಷ್ಟು ಉಳಿದಿದ್ದನ್ನು ಜಾಯಿನ್ ಮಾಡಿದೆ ಸರ್. 7 ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತೀನಿ, ಫಸ್ಟ್ ಕ್ಲಾಸಾಗಿ ಊಟ ಮಾಡ್ತಾನೆ. ಆ ವಯ್ಯ ಎಲ್ರಿಗೂ ಒಂದೊಂದು HMT watch ತಂದು ಕೊಟ್ಟ. He was is in that boy is grown up and married. ಇದೆಲ್ಲ ಸರ್ಜನ್ ಲಕ್ ಅಂತೀವಿ ನಾವು. ಇಂಥ ಅನೇಕ incidents sir. But the number of surgeons surgery ಇದೆಲ್ಲ ಎಲ್ರಿಗೂ ಅಷ್ಟು ಅವಕಾಶ ಸಿಗಲ್ಲ. ನನಗೆ ಎಷ್ಟು ಸರ್ಜರಿ, ಒಂದೊಂದು ಸಾರಿ ಲಿಸ್ಟು 22 ಕೇಸ್ ಹಾಕಿನಿ ಒಂದೇ ದಿನ ಜಯನಗರ ಜನರಲ್ ಹಾಸ್ಪಿಟ್ಲಲ್ಲಿ. ಎಲ್ಲನೂ ಕೂಡ ಅಸಿಸ್ಟೆಂಟ್ಸ್ ಇರೋರು, ಇಲ್ಲೊಂದು ಮಾಡಿ ಇಲ್ಲೊಂದು ಮಾಡಿ ಅಲ್ಲೊಂದು ಮಾಡಿ ಹಿಂಗೆ ಮಾಡಿ ಅಷ್ಟು ಸರ್ಜರಿಗಳು ನನಗೆ ಪ್ರೈವೇಟ್ನಾಗ ಪ್ರಾಬಲಿ ಒಂದು 32 ನರ್ಸಿಂಗ್ ಹೋಮ್ನ ನಾನು ಆಪ್ರೇಟ್ ಮಾಡಿರಬೇಕು. ಎಷ್ಟು ವಿಲ್ಸನ್ ಗಾರ್ಡನ್ ಆಗಿದ್ದೆ, ಅಲ್ಲಿಂದ ಹಿಡಿದು ಪೀಣ್ಯವರೆಗೂ ಹೋಗೀನಿ. ರಾತ್ರಿ 1 ಗಂಟೆ ಸ್ಕೂಟ್ರಾಗ ಹೋಗಿ ಒಂದು ಆಪ್ರೇಷನ್ ಮಾಡಿ ಬರೀ 100 ರೂಪಾಯಿ ಇಸ್ಕೊಂಬರೇನಿ. ಬಟ್ ಮನಿ ವಾಸ್ not ಇದು, ಅವ್ರು ಕೊಟ್ಟಷ್ಟು ನನಗೆ ಎಷ್ಟೋ ಸಾರಿ ನನಗೆ ಕೆಲವು ಸಮಯ ಪಾಪ ಇವನ ಹತ್ರ ಇಸ್ಕೊಳ್ಳೋದೇ ಬೇಡ ಅನ್ಸೋದು ಅವ್ರ ಪರಿಸ್ಥಿತಿಗಳು ನೋಡಿ. ನನ್ನ ನರ್ಸಿಂಗ್ ಹೋಮ್ ಆದಮೇಲೆ ತುಂಬ ಜನಕ್ಕೆ ಆ ಥರ ಮಾಡಿದ್ದೀನಿ. ಸೊ ಭಾಳ ಸಾರಿ ಅದು ಮಾತ್ರ ನನಗೆ ತುಂಬ ಸಂತೋಷ ಕೊಡಿ. ಇವತ್ತು ನನಗೆ ನೆನಪಿದೆ, ನಾನು ತಮಿಳ್ನಾಡಿಗೆ ಎಕ್ಸಾಮ್ನಾರ ಹೋಗ್ತೀನಿ, ನನ್ನ ನರ್ಸಿಂಗ್ ಹೋಮ್ನಾಗ ಒಂದು ಡೆಲಿವರಿ ಆಗಿತ್ತು, ಘಾಟಿ ಸುಬ್ರಹ್ಮಣ್ಯ ಕಡೆಯವರು. ನಾನು ಬರೋಟದ ಡಿಸ್ಚಾರ್ಜ್ ಆಗಿತ್ತು. ಸರ್ ಏನು ಸರ್ ಅವರು ಅವಯ್ಯ ನಿಮ್ಮೂರ ಕಡೆಯವನಂತೆ ಒಂದು ಹಲಸಿನ ಹಣ್ಣು ತಂದು ಕುಯ್ದುಬಿಟ್ಟು ಎಲ್ರಿಗೂ ತೊಳೆ ಕೊಟ್ಬಿಟ್ಟು ಎಂಡ್ರನ್ನ ಕರ್ಕೊಂಡು ಹೋಗ್ಬಿಟ್ಟ ಅಂದು. ಹೋಲಿ ಬಿಡಮ್ಮ ಸಂತೋಷ, ಅಷ್ಟಾದರೂ ಖುಷಿ ಆಯ್ತಲ್ಲ. ಈ ರೀತಿ ಇನ್ಸಿಡೆಂಟ್ಸ್ಗಳು ಭಾಳ ಸರ್ ಲೈಫಲ್ಲಿ. ಈ ಕಳೆದ ನಾನು ಪ್ರಾಕ್ಟೀಸ್ ಶುರು ಮಾಡಿದ್ದು 1984ರಲ್ಲಿ, 82 ಬೆಂಗಳೂರಿಗೆ ಬಂದೆ. 84ರಲ್ಲಿ ಗುಡದಳ್ಳಿ ಒಳಗೆ ಒಂದು ಕ್ಲಿನಿಕ್ ಓಪನ್ ಮಾಡಿದೆ ಸರ್. ಹೋಗಿನ ನರ್ಸಿಂಗ್ ಹೋಮ್ ಎಲ್ಲ ಮಾಡಲಿಕ್ಕೆ ನನ್ನ ಹತ್ರ ಸ್ಕೂಟ್ರು ಇರಲಿಲ್ಲ, ಬಸ್ನ ಬರೀನಿ. ಅಲ್ಲಿ ಹೆಂಗೆ ಜೀವನ ನನಗೆ ಪಾಠ ಕಲಿಸ್ತು ಅಂದರೆ, ಒಂದಿನ ಒಂದು ಮಗು ಬರುತ್ತೆ ಗಾಳಿ ಹನುಮಂತರಾಯನ ಗುಡಿಯಿಂದ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ನಾನು ಇತ್ತು, ಯಂತ್ರ ಕಟ್ಕೊಂಡಿತ್ತು. ಅಯ್ಯಮ್ಮ ಬಂದಳು, ಸರ್ ನನ್ನ ಮಗಿ ಬಾಲಗ್ರಾವ್ ಜ್ವರ ಬಂದಿದೆ, ಆಂಜನೇಯನ ಗುಡಿಗೆ ಹೋಗಿದ್ದೆ, ಯಂತ್ರ ಕಟ್ಟಿದ್ರು, ಓದ್ತ ದಾರಿ ಒಳಗೆ ಆಂಜನಪ್ಪ ಅವ್ರಿಗೆ ಹೆಂಗೆ ಗೊತ್ತಿತ್ತೋ ನಂಗೆ ಗೊತ್ತಿಲ್ಲ, ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗ್ಬಿಡು ಅಂತ. ಹೌದಾ, ಪೂಜಾರಿ ನನ್ನ ಹತ್ರ ಕಳಿಸಿದಾರೆ ಟ್ರೀಟ್ಮೆಂಟ್. ಸರ್ ನೆಕ್ಸ್ಟ್ ಯಾವುದೇ ಮಗ ನನ್ನ ಹತ್ರ ಬರಲಿ, ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಗಾಳಿ ಆಂಜನೇಯನ ಗುಡಿ ಒಳಗೆ ಒಂದು ಯಂತ್ರ ಕಟ್ಟಿಸ್ಕೊಂಡು ಹೋಗಮ್ಮ ಅಂದರೆ ಏನು ಖುಷಿ ಗೊತ್ತವ್ರು, ನಮ್ಮ ಡಾಕ್ಟ್ರೇ ಅಲ್ಲಿ ಕಳಿಸ್ತಾರಲ್ಲ. ಕೊನೆ ನಾವಿಬ್ಬರು ಎಂಥ ಫ್ರೆಂಡ್ಸ್ ಆಗ್ಬಿಟ್ಟು ಅಂದರೆ ನಮ್ಮಿಬ್ಬರಿಗೂ ಒಂದೇ ಕಡೆ ಸನ್ಮಾನ ಮಾಡಿದರು. ನನಗೆ ಗಾಳಿ ಹನುಮಂತರಾಯನ ಗುಡಿ ಆಂಜನೇಯ ಸ್ವಾಮಿಗೆ. ಅದಕ್ಕೆ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಈ ಭಕ್ತಿ, ಈ ಮನಸ್ಥಿತಿ, ನಂಬಿಕೆ, ವಿಜ್ಞಾನ ಎಷ್ಟು ಚೆನ್ನಾಗಿ ಒಟ್ಟಿಗೆ ಹೋಗ್ತವೆ ಅನ್ನೋದಕ್ಕೆ ಇದು ಜೀವನದಲ್ಲಿ ಇವೆಲ್ಲ ಸಾಕ್ಷಿ.
ನಂಬಿಕೆ.